ಕೊರಟಗೆರೆ ಟೌನ್ ಸಂಘವು ದಿನಾಂಕ ಇಪ್ಪತ್ತೈದು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ರಲ್ಲಿ D R T bar S bar ಏಳ್ನೂರ ಇಪ್ಪತ್ತ್ಮೂರು ಬಾರ್ ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರ ಪ್ರಕಾರ ನೋಂದಾಯಿಸಲ್ಪಟ್ಟಿರುತ್ತದೆ. ಸಂಘದ ಕಾರ್ಯವ್ಯಾಪ್ತಿಯು ಪ್ರಸ್ತುತ ಇಪ್ಪತ್ತೈದು ಗ್ರಾಮಗಳಿಗೆ ಅನ್ವಯಿಸುತ್ತದೆ. ಕಳೆದ ನಲವತ್ತೊಂಬತ್ತು ವರ್ಷಗಳಿಂದ ರೈತ ಬಾಂಧವರ ಅವಶ್ಯಕತೆಗೆ ಅನುಗುಣವಾಗಿ ಸಾಲ ಸೌಲಭ್ಯಗಳನ್ನು ಮತ್ತು ರಸಗೊಬ್ಬರ ಮಾರಾಟ, ಸಾಲ ಹಂಚಿಕೆ, ವಸೂಲಾತಿ, ಠೇವಣಿ ಸಂಗ್ರಹಣೆ, ಸ್ವಸಹಾಯ ಗುಂಪುಗಳ ರಚನೆ ಮುಂತಾದ ಹಾಗೂ ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆ ಮತ್ತು ಮುಂತಾದ ಕ್ಷೇತ್ರಗಳಲ್ಲಿಯೂ ಗಮನಾರ್ಹ ಸಾಧನೆ ಸಾಧಿಸುತ್ತಾ ಬಂದಿದೆ. ನಮ್ಮ ಸಂಘದ ಕಾರ್ಯವ್ಯಾಪ್ತಿಯಲ್ಲಿ ಬರುವ ರೈತ ಬಾಂಧವರಿಗೆ ಕೆಸಿಸಿ ಬೆಳೆ ಸಾಲ, ವ್ಯಾಪಾರ ಅಭಿವೃದ್ಧಿ ಸಾಲ, ವಾಹನ ಸಾಲ, ಠೇವಣಿ ಸಾಲ, ಆಭರಣ ಸಾಲ, ಸ್ಥಿರಾಸ್ತಿ ಸಾಲ ಇವುಗಳ ಮೂಲಕ ಎಲ್ಲಾ ವರ್ಗದ ಸಹಕಾರಿ ಬಂಧುಗಳ ಸರ್ವತೋಮುಖ ಅಭಿವೃದ್ಧಿಗೆ ಆರ್ಥಿಕ ನೆರವು ನೀಡಿ ಸಂಘವು ಅನುಕೂಲ ಕಲ್ಪಿಸಿಕೊಟ್ಟಿರುವುದನ್ನು ತಮ್ಮಗಳ ಗಮನಕ್ಕೆ ತರಲು ಬಯಸುತ್ತೇನೆ. ಸಂಘವು ತನ್ನ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ರೈತ ಕುಟುಂಬಗಳನ್ನು ಸಹಕಾರಿ ವ್ಯವಸ್ಥೆಯ ಅಡಿಯಲ್ಲಿ ತಂದು ಸಾಲ ಸೌಲಭ್ಯ ನೀಡುವ ಗುರಿಯನ್ನು ಹೊಂದಿದೆ ಎಂದು ಹೇಳಬಯಸುತ್ತೇನೆ. ಸಂಘದಲ್ಲಿ ಎಲ್ಲಾ ವಿಧವಾದ ಠೇವಣಿಗಳನ್ನು ತೊಡಗಿಸುವ ಅವಕಾಶವಿದ್ದು, ಸದಸ್ಯರುಗಳು ಸಹಕಾರ ಸಂಘದಲ್ಲಿ ಠೇವಣಿ.
ನಾರಾಯಣಪ್ಪರ ಕಾಲದಿಂದ ಬ- ಸಂಘ ನಮ್ಗೆ ಬಹಳ ಲಾಸ್ ಆಗ್ಬಿಟ್ಟಿದೆ ನಮ್ಮ ಸೊಸೈಟಿಗೆ. ಅವತ್ತಿನ ಯಾರು ಏನು ವಹಿಸ್ಕೊಂಡು ಏನು ಮಾಡಿದ್ರೆ ಸುಮ್ಮನೆ ನಡ್ಕೊಂಡ್ ಬರ್ತಾ ಇದ್ರು. ನಾವೆಲ್ಲ ಈ ಗಾಡಿ ಎಲ್ಲ ಬಂದ್ಮೇಲೆ ನಾವ್ ಏನ್ ಮಾಡಿದ್ವಿ, ಪ್ರತಿಯೊಬ್ರಿಗೂ ನಮ್ಮ ಸಂಘಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಬರ್ಬೇಕು ನಮ್ಗೆ ದುಡ್ಡು. ನಾವು ಪ್ರತಿ ಮನೆಗೂ ಎರಡೆರಡು ಬಾರಿ ಹೋಗಿ ನೋಟಿಸ್ ಕೊಟ್ಟಿದೀವಿ. ನೋಟಿಸ್ ಕೊಟ್ಟರು ಕೇರೆ ಮಾಡಲ್ಲ ಅಂದ್ರೆ ಅವಾಗ ಅಷ್ಟೊಂದು ಕಾನೂನು ಇರ್ಲಿಲ್ಲ ಆಗ ಇದ್ರಾಗೆ. ಈಗ ಬರ್ತಾ ಏನಾಯ್ತು, ಮ- ನಾವೆಲ್ಲ ಫುಲ್ಲು ಈಗ ಏನೇ ಕೊಡ್ಬೇಕು ಅಂದ್ರು ಬಹಳ ಚೆಕ್ಕು ಎಲ್ಲ ತಗೊಂಡು ಬ- ಬಹಳ ಪ್ರೂಫ್ ತಗೊಂಡು ಎಲ್ಲ ಕೊಡ್ತಾ ಇದೀವಿ. ಮುಂಚೆ ಏನು ಕೊಟ್ಟಿರಲಿಲ್ಲ. ಈಗ ಮನೆ ಮುಂದಕ್ಕೆ ಹೋದ್ರೆ ನಾವು ಹೋದ್ರುನು ಇವತ್ತು ನಾಳೆ ತುಂಬಿಸ್ಕೊಂಡು ಮನೆಗಿದ್ರು ಇಲ್ಲ ಅಂತಾರೆ. ಕೆಲವರು ಏನೋ ಒಂದು ಆಗಿ ಬಿಡಿ ರಿನ್ಯೂವಲ್ ಮಾಡ್ರಿ ನೀವು ಬರಲ್ಲ. ಅದರಿಂದ ನಮ್ಗೆ ಒಂದ್ ಲಕ್ಷ ಚಿಲ್ಲರೆ ಈಗ ಲಾಸ್ ಆಯ್ತು. ಈಗ ನಮ್ ಗಂಗಾಧರಪ್ಪಣ್ಣ ಹೇಳ್ತು ಸತ್ತೋಗಿರೋರು ಹಂಗೆ ನಾನು ಕೊಡ್ರಿ ಅಂತ. ನಾನೇನೆ ಇಬ್ರನ್ನ ಇಲ್ಲೆಲ್ಲ ಅವ್ರೆ ಬೋರ್ಗಳವರು ಇನ್ನೊಬ್ರು ಕರ್ದಿ ನಾವು ಕರ್ದಿ ಇಲ್ಲಿ ಕರ್ದಿ ನಾನು ಸೆಕ್ರೆಟರಿ ಕರ್ಸಿ ಇಲ್ಲಿ ಕೂತ್ಕೊಂಡ್ರು ಒಂದ್ ಆಧಾರ್ ಕಾರ್ಡ್ ತಂದು ಕೊಡಲ್ಲ, ಸತ್ತೋಗಿರೋ ಅಂತ ಟ್ರಾನ್ಸ್ಫರ್ ಮಾಡಿಸ್ಕೊಳಕ್ಕೆ. ಇವತ್ತು ಆಧಾರ್ ಕಾರ್ಡ್ ತಂದು ಕೊಟ್ರೆ ನಾವು ಬಾಡಿ ತತ್ತಿನ ಅಂತ ಹೋಗ್ತಾರೆ. ಇಷ್ಟೇ ಕೇಸು ಒಂಬತ್ತು ಜನ, ಇನ್ನು ಒಂಬತ್ತೇ ಜನ ಇರೋದು. ಇನ್ನು ಒಂಬತ್ತು ಜನ ತಂದು ಕೊಟ್ಬಿಟ್ರೆ ನಮ್ ಸ- ನಮ್ದು ಇದು ಲಾಸು ಆಗಲ್ಲ, ಏನು ಇಲ್ಲ, ಏನೋ ಮಾಡ್ಕೊಂಡು ಸ್ವಲ್ಪ ಮುಂದುವರ್ಕೊಂಡು ಹೋಗ್ತದೆ. ಈಗ ಏನಾಗುತ್ತೆ ಅಂತಂದ್ರೆ ನಮ್ ಸಂಘಕ್ಕೆ ಈ ಮೊನ್ನೆ ಇದು ನಾಲ್ಕು ಕೋಟಿ ಸಾಲ ಕೊಟ್ಟವ್ರೆ. ನಾಲ್ಕು ಕೋಟಿ ಸಾಲ ಕೊಟ್ಮೇಲೆ ನಮ್ಗೆ ಇನ್ನ ಕೊಡ್ರಿ ಅಂತ ನಾವೆಲ್ಲ ಕೆ ಎನ್ ಆರ್ ರಾಜಣ್ಣ ಸಾಹೇಬ್ರನ್ನ ಹೋಗಿ ನಾವೆಲ್ಲ ಕಂಡು ಹೇಳಿ ಬಂದಿದ್ದೀವಿ. ಅವ್ರದ್ದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇತ್ತು. ಚುನಾವಣೆ ಮುಗಿಲಿ, ಸ್ವಲ್ಪ ಚುನಾವಣೆ ಮುಗಿದ್ಮೇಲೆ ಎಲ್ಲ ಕೂತ್ಕೊಂಡು ಏನೋ ಒಂದ್ ಸ್ವಲ್ಪ ಕೊಡ್ತೀನಿ ಹೊಸಬ್ರಿಗೆ, ನಾವು ಹೊಸಬ್ರು ಕೊಡ್ಬೇಕು ಅನ್ನೋದು ಬಹಳ ನಾವು ಆಸೆಯಿಂದ ಅವಾಗಲೇ ಲೀಸ್ಟ್ ಮಾಡಿದ್ದಾರೆ, ಸುಮಾರು ಜನಕ್ಕೆ ಕೊಡ್ಬೇಕು ಅನ್ನೋದೆಲ್ಲ ಇಟ್ಕೊಂಡಿದ್ದಾರೆ. ಆದ್ರೆ ಅದನ್ನ ನಾವೆಲ್ಲ ಹೋಗಿ ಕೇಳಿ ಹೊಸಬ್ರು ಕೊಟ್ಟು ಏನಾಗ್ತದೆ, ಇಲ್ಲಿ ರಿನ್ಯೂವಲ್ ಅಂದ್ರೆ ರೈತರ ಕೈಲಿ ಈಗ ಐವತ್ ಸಾವಿರ, ಇಪ್ಪತ್ತು ಸಾವಿರನೋ ಇಲ್ಲ ಲಕ್ಷನೋ ಕೊಟ್ಟವ್ರೆ, ಬ್ಯಾಂಕ್ ಇಂದ ಕೊಟ್ಟವ್ರೆ. ರಿನ್ಯೂವಲ್ ಅಂತಂದ್ರೆ ಆ ಐವತ್ ಸಾವಿರ, ಆ ಲಕ್ಷ ನಾವು ಎಷ್ಟು ದುಡ್ಡು ಕೊಟ್ಟಿರ್ತೀವೋ ಆ ದುಡ್ಡ ತಂದು ಕಟ್ಟಿ ರಿನ್ಯೂವಲ್ ಮಾಡ್ಕೊಂಡು ಹೋಗ್ಬೇಕು. ಬಟ್ ಅದನ್ನ ಈ ಗುಬ್ಬಿ, ಚಿಕ್ಕನಾಯಕನಹಳ್ಳಿ ಆ ಕಡೆ ಹೋಗಿ ನೀವು ಕೇಳ್ರಿ ಬೇಕಾದ್ರೆ ಯಾರನ್ನ ರೈತರುಗಳು ದುಡ್ಡು ಕಟ್ಟಬೇಕು, ನಾಳೆ ಡ್ರಾ ಮಾಡ್ಕೊಂಡು ಹೋಗ್ಬೇಕು. ಆ ನಮ್ಮ ಅಕೌಂಟ್ ದುಡ್ಡು ಬಂದ್ರೆ ನಮ್ ಬ್ಯಾಂಕಿಗೆ ಲೆಕ್ಕ ಸಿಗ್ತೈತೆ, ನಿಮ್ಮ ಅಕೌಂಟ್ಗೂ ನಾವು ಕೊಟ್ಟಾಗ ತಿರ್ಗಾಕ್ತಿದ್ರಿ ರಿನ್ಯೂವಲ್ ಅಂದ್ರೆ. ಇದೇನ್ ಮಾಡಿದ್ರೆ ರಾಜಣ್ಣ ಸಾಹೇಬ್ರು ಈ ಕೊರಟಗೆರೆ, ಮಧುಗಿರಿ ಕೆಲವು ಇದರಲ್ಲಿ ರಿನ್ಯೂವಲ್ ಅಂದ್ರೆ ಏಳ್ನೂರ ಆರ್ನೂರ ಕಟ್ಟಿಸ್ಕೊಂಡು ಹೋಗ್ತವೆ. ಅದೇ ಅನುಕೂಲ. ಅದೇ ರಿನ್ಯೂವಲ್ ಅಂತ ನೀವು ದುಡ್ಡು ಎಲ್ಲ ತಂದು ಕಟ್ಟಕ್ಕಾಗ್ತದೆ ರೈತರ ಕೈಲಿ ಅಷ್ಟೇ. ಅದಕ್ಕೇನೆ ನಾವು ರಿನ್ಯೂ ಮಾಡ್ಕೊಂಡ್ರಿ ಬರೀ ಅವ್ರು ಐನೂರ ಆರ್ನೂರ.
ನಮ್ಮ ಬಾ ಅಧ್ಯಕ್ಷರು ಕೂಡ ಹೇಳಿದ್ದಾರೆ, ನೆಕ್ಸ್ಟ್ ಇನ್ನು ಕೆ ಸಿ ಸಿ ಸಾಲ ಕೆಲವರಿಗೆ ಪರ್ಸೆಂಟೇಜ್ ಮೇಲೆ ಹೇಳಿದ್ದಾರೆ ಅಣ್ಣ. ಈಗ ಇಲ್ಲಿ ಏನು ಅಡ್ವಾನ್ಸ್ ಇದೆ, ಅದ್ರ ಮೇಲೆ ಟೆನ್ ಪರ್ಸೆಂಟ್ ಜಾಸ್ತಿ ಹೊಸಬರಿಗೆ ಎನ್ಹಾನ್ಸ್ಮೆಂಟ್ ಅಲ್ಲ, ಇಲ್ಲ ಇಲ್ಲ ಕೊಡ್ತೀವಿ ಹೇಳಿ ಮಾತಾಡಿದ್ವಿ. ಎಲ್ಲಾ ಸೊಸೈಟಿಗಳು ಕೊಡೋಣ ಅಂತ ಹೇಳಿದ್ದಾರೆ. ಆದ್ರೆ ಎಲ್ಲಾ ಸೊಸೈಟಿಗೂ ಕೆ ಸಿ ಸಿ ಸಾಲನ ಕೊಡಿಸ್ಕೊಡ್ತೀವಿ. ಬೇರೆ ಏನಾದ್ರೂ ಇದ್ರೆ ಅಕಸ್ಮಾತ್ ಇದು ನಾನು ನಿಮ್ಮ ವಿನಯ್ ಕುಮಾರ್ ಅವ್ರ ಹತ್ರ ಹೇಳಿ ಮಾತಾಡಿದ್ರೆ ನಾನು ಕೂಡ ಎಲ್ಲದಕ್ಕೂ ಇದ್ ಮಾಡಿ ನಾನು ನಿಮ್ಮ ಇವ್ರ ಜೊತೆಯಲ್ಲಿದ್ದ ಎಲ್ಲಾ ಕಾರ್ಯಕ್ರಮಗಳು ನಡೆಸ್ಕೊಡ್ತೀನಿ ಅಂತ ಹೇಳ್ತಾ ನಾನು ಈ ಪುಟ್ಟ ಭಾಷಣ.
ಇರ್ತದೆ. ನಾವು ಕೇಳಿದ್ರೆ ಅದು ಗೊತ್ತಿಲ್ಲ ಸ್ವಾಮಿ ಅಂತಾರೆ. ಇನ್ನೇನಾರ ಕೇಳಿದ್ರೆ ಅದು ಅಧ್ಯಕ್ಷರು ಕೇಳ್ಬೇಕು, ಅಲ್ಲಿ ಹೋಗ್ಬೇಕು ತುಮಕೂರಿಗೆ ಅಂತಾರೆ. ನಮ್ಮ ಸೂಪರ್ವೈಸರ್ ಕೇಳಿದ್ರೆ ನಾನು ಕೊಡಿಸ್ತೀನಿ ಬಿಡಿ ಸ್ವಾಮಿ ನಿಮ್ಗೆ ಯಾಕೆ ಅಂತಾರೆ. ಓ ಹಂಗೆ ಹೇಳ ಕೇಳಿ ಇವಾಗ ನಮ್ಮ ಸೂಪರ್ವೈಸರ್ ಏನಿತ್ತು ಹೇಳಿ ಸಾಲ ಸಾಲ ಬೇಕಲ್ಲ ಸರ್ ಅಂತ ನಾವು ಕೇಳಿದ್ರೆ ಎಷ್ಟು ಬೇಕು ಅಂತಾರೆ. ಒಂದ್ ಎರಡು ಲಕ್ಷ, ಅಯ್ಯೋ ಅಷ್ಟೇ ತಾನೇ ಬಿಡಿ ನಾನು ಕೊಡಿಸ್ತೀನಿ ಅಂತಾರೆ. ಅವ್ರು ತಿರುಗಿ ಸಿಕ್ಕದಾಗ ಮುಂದುವರ್ಸಕ್ಕಲ್ವೇ ಅಲ್ಲಿ ಹೇಳ್ತಾರೆ ಅದು ಬಿಡಿ ಅಂತಾರೆ ಅವರು. ಹಾಗಾಗಿ ಸದಸ್ಯರುಗಳು ಎಲ್ಲರೂ ಅನುಕೂಲಕ್ಕಾಗಿ ಸೂಪರ್ವೈಸರ್ ಶ್ರಮಿಸ್ಬೇಕು. ಅವ್ರು ನಮ್ಮ ಡಿ ಸಿ ಸಿ ಬ್ಯಾಂಕ್ ಸದಸ್ಯರು ಮೊದಲೇ ಹೊರಟೋದ್ರು, ಮೊದಲೇ ಹೊರಟೋಗ್ಬಿಟ್ರು, ಎಲ್ಲ ಹೋಗಿದ್ದಾರೆ ಬಿಡಿ. ಅವ್ರು ಇಲ್ಲದೆ ಇರೋದು ನಾವು ಮಾತಾಡೋದು ಅಷ್ಟೊಂದು ಅನುಚಿತ ಅದಲ್ಲ, ಉಚಿತವಾದದಲ್ಲ. ಈಗೆಲ್ಲ ನಾನು ಏನ್ ಕೇಳೋದು ಅಂದ್ರೆ ಅಧ್ಯಕ್ಷರೇ, ಅಧ್ಯಕ್ಷರ ಮಾತು ಇವಾಗ ಬ್ಯಾಂಕ್ನಲ್ಲಿ ಚೆನ್ನಾಗಿ ನಡೆಯುತ್ತೆ, ದಯವಿಟ್ಟು ಇವಾಗ ನೀವು ಅನುಕೂಲ ಮಾಡಿ ಎಲ್ಲರಿಗೂ ಒಳ್ಳೆ ಹೆಸರು ತಗೋಬೇಕು ಅಂತ ಹೇಳಿ ಇದೆ ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದನ್ನ ನೀವು ಮರಿದೇ ಮಾಡಬೇಕು ಅಧ್ಯಕ್ಷರೇ. ನಿಮ್ಮ ಮಾತು ಇವಾಗ ನಡೀತಾ ಇದೆ, ನಡೆಯುತ್ತೆ. ನೀವೆಲ್ಲರಿಗೂ ನಮ್ಮ ರೈತರುಗಳಿಗೆಲ್ಲ ಸಾಲ ತಂದುಕೊಟ್ಟು ಕೊಡಿಸಿ ಬಂದು ಬಡ್ಡಿ ದರ ಕಡಿಮೆ ಮಾಡಿಸ್ಬೇಕು. ಎರಡು ಪರ್ಸೆಂಟ್ ಇದೆ, ನಮ್ಗೆ ಎರಡು ಪರ್ಸೆಂಟ್ ಬರ್ತಾ ಇಲ್ಲ ಸೊಸೈಟಿಗೆ, ಒಂದ್ ಪರ್ಸೆಂಟ್ ಬರ್ತಾ ಇದೆ. ಹೋಗಿ ಕೇಳ್ರಿ ನೀವು, ಯಾಕೆ ಕೊಡಲ್ಲ ಸ್ವಾಮಿ ಅಂತ ಕೇಳಿ ನೀವು. ಹಾ ಕೇಳಿ, ಕೇಳ್ಬೋದು. ಇವಾಗ ಅಷ್ಟು ಬಂದ್ರೆ ನಮಗೆ ನಾಲ್ಕು ಕೋಟಿ ಚಿಲ್ಲರೆಗೆ ಎರಡು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು ಅಲ್ವಾ? ಅದರಿಂದ ದಯವಿಟ್ಟು ನೀವು ಮನಸ್ಸು ಮಾಡಿ ಎಲ್ಲರೂ ಬಡ ರೈತರಿಗೆ ಸಹಕಾರ ಕೊಟ್ಟು ಸಾಲ.
ಒಬ್ರು ಸೊಸೈಟಿ ಕಟ್ತಿಲ್ಲ. ಮನೆ ತಕ್ಕ ಹೋದ್ರೆ ಎಲ್ಲೋ ಇರೋ ರಾಜಕಾರಣಿಗಳ ಹೆಸರಲ್ಲಿ ಬೆದರಿಕೆ ಹಾಕ್ತಾರೆ, ಎಲ್ಲೋ ಹೋಗಿ ಹೇಳ್ತಾರೆ. ಸಾಮಾನ್ಯ ರೈತ ಬಂದ್ರೆ ನಾವು ಸಾಲ ಕೊಡ್ದಿರೋ ಪರಿಸ್ಥಿತಿ ಯಾಕೆ ಅಂದ್ರೆ, ಸಾಲ ತಗೊಂಡಿರೋರೆಲ್ಲ ಸುಸ್ತಿಗಳು ತಿಂದು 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 ಇವತ್ತು ನಾವು ಕೋರ್ಟ್ಗೆ ಹೋಗುವಂತ ಪರಿಸ್ಥಿತಿ ಬಂದೈತೆ. ಇವತ್ತು ನಾವು ರೈತರುಗಳು ರೈತರುಗಳು ದುಡ್ಡನ್ನೇ ಸಾಲ ಕೊಟ್ಟಿರೋದು, ಯಾರೋ ಸೊಸೈಟಿಯಿಂದ ಆಗ್ಲಿ ಅವ್ರ ಜಾಬಿಂದ ಆಗ್ಲಿ ಕೊಟ್ಟಿಲ್ಲ. ರೈತರು ಅವರ ಉದ್ಧಾರಕ್ಕೆ ಠೇವಣಿ ಕೊಟ್ಟಿರೋಂತ ದುಡ್ಡನ್ನ ನಾವು ಸಾಲ ಕೊಟ್ಟಿದೀವಿ. ಸಾಲ ತಗೊಂಡೋದ್ರೆ ಇವತ್ತು ನಮ್ಮ ಸೊಸೈಟಿ ಮುಳುಗಕ್ಕೆ ಸಾಲ ತಗೊಂಡಿರೋರೇ ಕಾರಣ. ಕಾರಣ ಒಬ್ರು ಸಾಲ ಕಟ್ತಿಲ್ಲ. ಮಾತತ್ರ ಅವತ್ತು ಯಾರನ್ನೋ ಇನ್ಫ್ಲೂಯೆನ್ಸ್ ಮಾಡಿ ಸಾಲ ತಗೊಬಿಟ್ಟವ್ರೆ. ಇವತ್ತು ಸಾಲ ತೀರಿಸ್ತಿಲ್ಲ ಅಂದ್ರೆ ಅದ್ರ ಜವಾಬ್ದಾರಿ ಸೊಸೈಟಿನೇ ಬರ್ಬೇಕು. ಒಂದ್ ವೇಳೆ ಆಗ್ಲಿಲ್ವೋ ನಾವು ರೈತರ ಮುಂದೆ ಇಡ್ಬೇಕು, ಇಂತಿಂತವ್ರು ಇಷ್ಟು ವರ್ಷದಿಂದ ನಿಮ್ ದುಡ್ಡು ತಿಂದವ್ರೆ, ಇವ್ರು ಕೊಡ್ತಿಲ್ಲ ಅಂದಾಗ ನಾಳೆ ರೈತರು ಅವ್ರ ಮನೆ ಬಾಗಿಲು ಹೋಗಂತ ಕೆಲಸ ಆದ್ರೆ ಇವತ್ತು ಸೊಸೈಟಿಗಳು ಉದ್ಧಾರ ಆಗ್ತವೆ. ಇವತ್ತೇನಾಗ್ತೈತೆ, ಅವ್ರು ಸಾಲ ತಗೊಂಡಿರೋರ್ನ ಪ್ರತಿ ವರ್ಷ ಅವ್ರು ಯಾರು ಅಂತ ನಮ್ಮ ರೈತರುಗಳಿಗೆ ಗೊತ್ತಿಲ್ಲ. ನಮ್ ಸೊಸೈಟಿ ತಿಂದು ತಿಂದಿರೋನು ಯಾರು ಅಂತ ರೈತರಿಗೆ ಗೊತ್ತಿಲ್ಲ, ರೈತರು ದುಡ್ಡು ತಿಂದಿರೋನು ರೈತರಿಗೆ ಗೊತ್ತಿಲ್ಲ. ಬರ್ತಾರೆ, ಮೀಟಿಂಗ್ ಮಾಡ್ತಾರೆ, ತಿಂಡಿ ತಿಂದು ಹೋಗ್ತಾರೆ ಅನ್ನೋದು ಆಗ್ಬಾರ್ದು. ಸೊಸೈಟಿ ಒಳಗೆ ಏನ್ ನಡೀತಾ ಐತೆ, ಏನ್ ಹೋಗ್ತಾ ಐತೆ ಪ್ರತಿಯೊಬ್ಬ ರೈತನಿಗೂ ಗೊತ್ತಾಗಬೇಕು. ಇವತ್ತು ಕೆ ಎನ್ ರಾಜಣ್ಣ ಸಾಹೇಬ್ರು ಇವತ್ತು ನೆಕ್ಸ್ಟ್ ಹೆಚ್ಚು ಬೆಳೆ ಸಾಲ ಕೊಡ್ತೀನಿ ಅಂತ ಹೇಳಿದ್ರೆ, ಪ್ರತಿಯೊಂದು ಬೆಳೆ ಸಾಲನೂ ಒಬ್ಬ ರೈತನ ತಲುಪಿದ್ರೆ ಅದೆಷ್ಟೋ ಅನುಕೂಲ ಆಗ್ತದೆ. ಇವತ್ತು ಜಿ ಡಿ ಪಿ ಸಾಲ ರೈತ ಸುಮ್ ಸುಮ್ನೆ ಬಂದ್ ಸಾಲಕ್ಕೆ ಬರಲ್ಲ, ಗೊಬ್ಬರಕ್ಕೋ ಏನಕ್ಕೋ ಸಾಲಕ್ಕೆ ಬರ್ತಾನೆ, ತಿಂದಿರೋನ್ ಅಲ್ಲೇ ಇರ್ತಾನೆ, ಅವ್ನ್ ಕಟ್ಟಿರೋ ದುಡ್ಡಿಗೆ ನಾವು ಸಾಲ ಕೊಡದಿರೋ ಪರಿಸ್ಥಿತಿಯಲ್ಲಿ ಇವತ್ತು ಸೊಸೈಟಿ ಬಂದೈತೆ. ಇವತ್ತು ಯಾರು ಇವತ್ತು ಹೆಚ್ಚು ಸಾಲಗಳಿದಾವೆ ಅವ್ರು ಹೊಡೆದು ಪ್ರತಿಯೊಬ್ಬ ರೈತರ ಮನೆಗೂ ಕಳಿಸ್ಬೇಕು, ಇವ್ರದ್ದು ನಿಮ್ ಸಾಲ ತಗೊಂಡು ಕಟ್ತಾ ಇರೋರು ಇಂಥವ್ರೆ ಅಂತ. ಅವತ್ತು ರೈತರಿಗೂ ಗೊತ್ತಾಗ್ತತೆ, ನಾಳೆ ಮುಂದೇನಾಗ್ತತೆ. ನಾವು ಠೇವಣಿ ಕಟ್ಟಿ ಸಾಲ ತಗೋಬೇಕು ಅಂದ್ರೆ ಅದು ಆಗಲ್ಲ. ಸಾಲ ಇರೋದು ನಮ್ಮ ಏನು ನೀವು ಇಟ್ಟಿರೋಂತ ಸಾವಿರ ದುಡ್ಡಲ್ಲೇ ಕೊಡ್ಬೇಕು. ಅದನ್ನ ನಮ್ಮ ಕಾರ್ಯದರ್ಶಿಗಳು ನಾವು ನಾವೆಲ್ಲ ಸೇರಿ ಮಾಡ್ಬೇಕು, ಬರೇ ಕಾರ್ಯದರ್ಶಿ ಮೇಲೆ ಹಾಕೋದಲ್ಲ. ನಾಳೆ ಅವ್ರು ಕೊಡ್ಲಿಲ್ಲ ಅಂದ್ರೆ ನಾವು ರೈತರುಗಳು ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕು. ನನ್ ದುಡ್ಡು ಈಗ ವಿಜಯ್ ಮಲ್ಯ ತಿನ್ಬಿಟ್ಟು ಹೋಗಿ ಯಾವ್ದೇ ಪ್ರೈಸ್ ದುಡ್ಡು ಇಕ್ಕಲೆ ಅಂತ. ಇವಾಗ ಸಾಲ ತಿಂದಿರೋರು, ಜಿ ಡಿ ಪಿ ಸಾಲ ಕಟ್ತಿರೋರು, ನಿಮ್ ದುಡ್ಡು ತಿಂದಿರೋರು. ನಾಳೆ ರೈತರು ಅವ್ರ ಮನೆ ಬಾಗಿಲಿಗೆ ಹೋದ್ರೆ ಏನಾಗಲ್ಲ, ಅದೇ ದುಡ್ಡು ತಗೊಂಡು ಇನ್ನೊಬ್ಬ ರೈತನ್ ಕೊಡ್ಬರ್ತಾನೆ. ಎಲ್ಲ ಶೋಕಿಗೆ ತಗೊಂಡಿರೋ ಸಾಲ ತಗೊಂಡು ಬೆಳೆ ತಗೋಣ ಅಂತ ರೈತರು ಕೊಡಂತ ಕೆಲಸ ಆದಾಗಲೇ ಸೊಸೈಟಿಗಳು ಉದ್ಧಾರ ಆಗೋದು. ಅದ್ರ ನೇತೃತ್ವದಲ್ಲಿ ನಮ್ಮ ಸೆಕ್ರೆಟರಿಗಳು ಮುಂದುವರಿಬೇಕು ಅಂತ ಕೇಳ್ಕೊಂತೀವಿ.